ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನಛತ್ರ ಹೋಬಳಿ ವರುಣಾ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದ ಕೆಂಪಿ ಸಿದ್ದನ ಹುಂಡಿ ಗ್ರಾಮ ಪಂಚಾಯಿತಿಗೆ ಬರುವ ಹೆಜ್ಜಿಗೆ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನ ಜಾಗೃತಿ ರಥಯಾತ್ರೆಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆ ಎಸ್ ರವಿ ಹಾಗೂ ಪಿಡಿಒ ಪ್ರಕಾಶ್, ಗ್ರಾಮದ ಮುಖಂಡರುಗಳು, ಸದಸ್ಯರುಗಳು ಗ್ರಾಮದಲ್ಲಿ ಕುಂಭ ಕಳಸ ವಾದ್ಯಗೋಷ್ಠಿಯ ಮೂಲಕ ಅದ್ದೂರಿಯಾಗಿ ಸ್ವಾಗತವನ್ನು ಕೋರಿ ಬರಮಾಡಿಕೊಂಡರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪಿ ಪ್ರಕಾಶ್ ರವರು ಸಂವಿಧಾನ ಪೀಠಿಕೆಯನ್ನು ಓದುವ ಮೂಲಕ ಪ್ರತಿಯೊಬ್ಬ ಸಂವಿಧಾನದ ಆಶಯ ಆಶಯಗಳನ್ನು ತಿಳಿದುಕೊಳ್ಳುವ ಮೂಲಕ ಜಾಗೃತರಾಗಬೇಕು ಎಂಬುದಾಗಿ ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಕೆ ಎಸ್ ರವಿರವರು ಮಾತನಾಡುತ್ತಾ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನದ ಜಾಗೃತಿ ರಥಯಾತ್ರೆಯನ್ನು ಅದ್ದೂರಿಯಾಗಿ ಸ್ವಾಗತಿಸುವ ಮೂಲಕ ಹಬ್ಬದ ವಾತಾವರಣವನ್ನು ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಮುಖಂಡರುಗಳು, ಗ್ರಾಮ ಪಂಚಾಯಿತಿಯ ಹೆಸರುಗಳ ಸ್ವಾಗತ ಕೋರಿ ಬರಮಾಡಿಕೊಂಡು ಅಂಬೇಡ್ಕರ್ ಅವರ ಸಂವಿಧಾನ ತತ್ವ ಸಿದ್ಧಾಂತಗಳಿಗೆ ನಾವೆಲ್ಲರೂ ಮೈಗೂಡಿಸಿಕೊಳ್ಳೋಣ, ಜನರಲ್ಲಿ ಜಾಗೃತಿ ಮೂಡಿಸೋಣ ಎಂದರು.
ಓದಬೇಕು. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವೃತ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಪುಷ್ಪಾರ್ಚನೆ ಈಗ.
ವಿನಂತಿ. ಧನ್ಯವಾದಗಳು. ಎರಡನೆಯ ವಿದ್ಯಾರ್ಥಿನಿ ಕೃತಿಕಾ ಕೃತಿಕಾ ಮಾದೇವಣ್ಣವರು ನಡ್ಸ್ಕೊಡ್ಬೇಕಾಗಿ ವಿನಂತಿ.
ಬೇಗ ಬನ್ನಿ, ದಯವಿಟ್ಟು ಬನ್ನಿ. ಒಬ್ಬೊಬ್ರು ಎಲ್ಲ
ತೃತೀಯ ಬಹುಮಾನ ದೀಪು ರಮೇಶ್ ಅವರು ನಡ್ಸ್ಕೊಡ್ಬೇಕಾಗಿ ವಿನಂತಿ. ರಮೇಶ್ ಅವರು.
ಸೈಡ್ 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 ಬಂದ್ಬಿಡಿ. ಹಾ ಹಾ ಮಾಸ್ಕ್ ತೆಗಿಪುಟ್ಟಿ.
ಹೆಜ್ಜಿಗೆ ಶಾಲೆಯ ಮಕ್ಕಳು ಕೂಡ ಭಾಗವಹಿಸಿದ್ವು. ಮೊದಲನೆಯ ಬಹುಮಾನ ಅನನ್ಯ ಸಂವಿಧಾನ.
ಯಾಕೆ ಅಧ್ಯಕ್ಷರು ಹಾಕಿ, ಕಾರ್ಯದರ್ಶಿಗಳು, ಅಧ್ಯಕ್ಷ ಎಲ್ಲ. ಪುಷ್ಪಾರ್ಚನೆ ಮಾಡಿಕೊಟ್ಟಂತಹ ಗ್ರಾಮದ ಎಲ್ಲರಿಗೂ, ಮುಖಂಡರಿಗೂ, ಅಧ್ಯಕ್ಷರಿಗೂ, ಪಿಡಿಒರವರಿಗೂ, ಶೇಖ್ ಅವರಿಗೂ, ಎಲ್ಲರಿಗೂ ಅಂಬೇಡ್ಕರ ಜಾಗೃತಿ ಇಲ್ಲಿಗೆ ಬಂದು ಹೂಹಾರವನ್ನು ಹಾಕಿ ಪುಷ್ಪವೃಷ್ಟಿಯನ್ನು ಮಾಡಿದಂತಹ ಈ ಪ್ರಮುಖ ಎಲ್ಲರಿಗೂ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಆತ್ಮಾಭಿಮಾನದ ವಂದನೆಗಳನ್ನು ಸಲ್ಲಿಸ್ತಾ ಈಗ ಸ್ವಾಗತ ಕೋರಲಿದ್ದಾರೆ ಪಿಡಿಒರವರು. ಮತ್ತೆ
ಹೆಜ್ಜಿಗೆ ಗ್ರಾಮದಲ್ಲಿ ಅಂಬೇಡ್ಕರ್ ಜಾಗೃತಿ ಜಾಥಾ ಸಂವಿಧಾನವನ್ನು ಹೆಜ್ಜಿಗೆ ಗ್ರಾಮದ ಮಕ್ಕಳಿಂದ ಇದರಿಂದ ಬರಮಾಡಿಕೊಂಡು ಅದ್ದೂರಿಯಾಗಿ ನೆರವೇರಿಸಲಾಗಿದೆ. ಅಂಬೇಡ್ಕರ್ ಏನು ಇದು ಮಾಡಿದ ಸಂವಿಧಾನ ಅದನ್ನು ನೆರವೇರಿಸಲಾಗಿದೆ.
ಮಾತಾಡಿ. ಇಲಾಖೆಯಿಂದ ಹಾಗೂ ಕರ್ನಾಟಕ ಸರ್ಕಾರದಿಂದ ಆಯೋಜನೆ ಮಾಡಿರ್ತಕ್ಕಂಥ ಸಂವಿಧಾನ ಜಾಥಾ ಕಾರ್ಯಕ್ರಮವನ್ನು ಕೆಂಪಿ ಸಿದ್ದುಂಡಿ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ಹಾಗೂ ಹೆಚ್ಚಿಗೆ ಗ್ರಾಮಸ್ಥರು ಎಲ್ಲರೂ ಬಹಳ ಅದ್ದೂರಿಯಿಂದ, ಬಹಳ ಸಂತೋಷದಿಂದ ಬರಮಾಡಿಕೊಂಡು ಆ ಎಪ್ಪತ್ತೈದನೇ ಸಂವಿಧಾನ ದಿನಾಚರಣೆಯನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಿ, ಬಹಳ ವಿಜೃಂಭಣೆಯಿಂದ ಆ, ಆಚರಣೆ ಮಾಡಿ ಈಗಷ್ಟೇ ಬೀಳ್ಕೊಡುಗೆಯನ್ನ ಕೊ- ಕೊಟ್ಟಿದ್ದೇವೆ.